ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ಹಾಸ್ಪಿಟಲ್ ವತಿಯಿಂದ ಬೃಹತ್ ಉಚಿತ ಆರೋಗ್ಯ ಶಿಬಿರವನ್ನ ಇದೇ ಶನಿವಾರ ಸೆಪ್ಟೆಂಬರ್ ಇಪ್ಪತ್ತರಂದು ಆಯೋಜಿಸಲಾಗಿದ್ದು, ಕೆಆರ್ಪುರ ಭಾಗದ ಬಡ ಜನತೆ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಆಸ್ಪತ್ರೆಯ ಸಿಇಒ ರಾಘವೇಂದ್ರ ಸುಂಟ್ರಳ್ಳಿ ಮಾಧ್ಯಮ ಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ನರರೋಗ, ಮೂತ್ರಪಿಂಡ, ಮೂತ್ರಕೋಶ, ಹೃದಯ ಭಾಗ, ಕ್ಯಾನ್ಸರ್ ರೋಗ, ಮೂಳೆ, ಮಧುಮೇಹ, ಮಕ್ಕಳ ಚಿಕಿತ್ಸೆ ಸೇರಿದಂತೆ ವಿವಿಧ ರೋಗಗಳ ಉಚಿತ ತಪಾಸಣೆ ನಡೆಯಲಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಂಡು ಉತ್ತಮ ಆರೋಗ್ಯ ಸಮಾಜ ನಿರ್ಮಾಣಕ್ಕಾಗಿ ಸಹಕರಿಸಬೇಕೆಂದು ತಿಳಿಸಿದ್ದಾರೆ. ಆಸ್ಪತ್ರೆಯ ಮುಖ್ಯಸ್ಥರಾದ ಸಾಂಬಶಿವ, ಜಯಮಾಲಾ ಸೇರಿದಂತೆ ಆಸ್ಪತ್ರೆಯ ವೈದ್ಯಕೀಯ ಸಿಬ್ಬಂದಿ ಇದ್ದರು. News bureau, K R Pura.
Doctor Akshata, consultant physician, Shri Lakshmi Super Speciality Hospital. Twentieth September ಏನು ನಮ್ಮ ಹಾಸ್ಪಿಟ್ಲಿಂದ ಕ್ಯಾಂಪ್ ಅರೇಂಜ್ ಮಾಡಿದ್ದಾರೆ. ಸೊ ಇದ್ರ ಉದ್ದೇಶ ಬಂದು ಎಲ್ಲರೂ ಅವ್ರವ್ರದ್ದು ಸಮಸ್ಯೆಗಳೇನಿರ್ಬೋದು, ಹೆಲ್ತ್ ಇಶ್ಯೂಸ್, ಅದನ್ನು ಅಡ್ರೆಸ್ ಮಾಡಿಕೊಂಡು ಅದಕ್ಕೆ ಪ್ರಾಪರ್ ಟ್ರೀಟ್ಮೆಂಟ್ ತೊಗೊಳ್ಲಿ ಅಂತ. ಕೆಲವ್ರಿಗೆ ನನಗೆ ಶುಗರ್ ಇರ್ಬೋದು, ನನಗೆ ಬಿ ಪಿ ಇರ್ಬೋದು, ನನಗೆ ಥೈರಾಯ್ಡ್ ಇರ್ಬೋದು ಅಂತ ಅಂದ್ಕೊಂಡಿರ್ತಾರೆ. ಬಟ್ ಅದು ರೈಟ್ ಡಯಾಗ್ನೋಸ್ ಆಗಿರಲ್ಲ, ಎಲ್ಲೂ ತೋರಿಸಿರಲ್ಲ. ಇದರಿಂದ ಅಟ್ಲೀಸ್ಟ್ ಅವ್ರ ಡಯಾಗ್ನೋಸಿಸ್ ಆಗಲಿ, ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಳ್ಲಿ, ಕರೆಕ್ಟ್ ಫಾಲೋ ಅಪ್ ಮಾಡಲಿ ಅಂತ. ಆ, ಈ ದಿನದಲ್ಲಿ ನಿಮಗೆ ಗೊತ್ತಿರೋ ಹಾಗೆ, ಅಂದರೆ ಮೆನ್ಷನ್ ಮುಂದೆ ಹಿಂದೆ ಮೆನ್ಷನ್ ಮಾಡಿರೋ ಹಾಗೆ ಕೆಲವೊಂದು ಲ್ಯಾಬ್ ಸರ್ವಿಸಸ್ ಇದೆ, ಎಕ್ಸ್ರೇ ಇದೆ, ಅಲ್ಟ್ರಾಸೌಂಡ್ ಇದೆಲ್ಲ ಫಿಫ್ಟಿ ಪರ್ಸೆಂಟ್ ಆಫಲ್ಲಿದೆ. ಪ್ಲಸ್ ಎಲ್ಲ ಕನ್ಸಲ್ಟೇಷನ್ ಫ್ರೀ ಇದೆ. ಅವ್ರದ್ದು ಏನೇ ಅವ್ರದ್ದು ಸಮಸ್ಯೆಗಳಿರ್ಬೋದು, ಅವರಿಗೆ ಶುಗರ್ ಇರ್ಬೋದು, ಇಲ್ಲ ಬೇರೆ ಕಡೆ ತೊ ನೋಡ್ಸ್ಕೊಂಡಿರ್ತಾರೆ, ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಂಡಿರಲ್ಲ, ಇಲ್ಲಾಂದರೆ ಕರೆಕ್ಟಾಗಿ ಕಾಂಪ್ಲೇಂಟ್ಸ್ ಅಂದರೆ ಇದಿರಲ್ಲ, ಫಾಲೋಅಪ್ ಇರಲ್ಲ, ಅಂಥದ್ದೆಲ್ಲ ತೋರಿಸ್ಕೊಂಡು, ಇಲ್ಲ ಸ್ಟಾರ್ಟಿಂಗಲ್ಲಿ ಡಯಾಗ್ನೋಸ್ ಮಾಡಿಸ್ಕೊಳ್ಬೇಕು ಅನ್ನೋ ಮಾಡಿಸ್ಕೊಂಡು ಅದ್ರ ಪ್ರಕಾರ ಟ್ರೀಟ್ಮೆಂಟ್ ತೊಗೊಳ್ಲಿ ಅಂತ ಇದು. Thank you very much.
K R Puram ಜನತೆಗೆ ಮತ್ತು ರಾಜ್ಯದ ಎಲ್ಲ ಜನತೆಗೂ ಒಂದು ದೊಡ್ಡ ಫ್ರೀ ಮೆಗಾ ಹೆಲ್ತ್ ಕ್ಯಾಂಪ್ ಅಂತ ನಾವು ಆರ್ಗನೈಸ್ ಮಾಡ್ಕೊಂಡಿದ್ದೀವಿ. ಇದ್ರದ್ದು ಏನೊಂದು ಮುಖ್ಯ ಪ್ರಾಮುಖ್ಯತೆ ಏನಂದರೆ, ಈ ನಡುವೆ ಎಲ್ಲರಲ್ಲೂ ಸಾಕಷ್ಟು ಒಂದು ಹೆಲ್ತ್ ಪ್ರಾಬ್ಲಮ್ಸ್, ಆರೋಗ್ಯ ತೊಂದರೆಗಳು ಸಾಕಷ್ಟು ಕಾಣ್ತಾ ಇದೆ. ಆಮೇಲೆ ಎಲ್ಲರ ಎಲ್ಲರಲ್ಲೂ ಒಂದು ಜಾಗೃತಿ ಮತ್ತು ಅವೇರ್ನೆಸ್ ಜಾಸ್ತಿನೇ ಆಗಿದೆ. ಆದರೆ ಎಲ್ಲರಿಗೂ ಆ ನನಗೆ ಏನು ತೊಂದರೆ ಇದೆ, ಏನು ತೊಂದರೆ ಇಲ್ಲ, ಆರೋಗ್ಯ ಬಗ್ಗೆ ಒಂದು ತಪಾಸಣೆ ಮಾಡಿಸ್ಕೊಳ್ಳೋಕ್ಕೆ ಆರ್ಥಿಕವಾಗಿ ಅಷ್ಟು ಸೌಲಭ್ಯಗಳಿರಲ್ಲ. ಅಂಥವರಿಗೆ ಮ್ಯಾಕ್ಸಿಮಮ್ ಆಗಿ ನಮ್ಮಲ್ಲಿ ಏನೇನಾಗತ್ತೆ, ಸೌಲಭ್ಯಗಳು ಏನೇನಿದೆ, ಡಯಾಬಿಟಿಕ್ ಸ್ಕ್ರೀನಿಂಗ್ ಆಗಲಿ, ಇಲ್ಲ ಹಾರ್ಟ್ ತೊಂದರೆ ಇದೆಯಾ ಅದ್ರದ್ದು ಸ್ಕ್ರೀನಿಂಗ್ ಆಗಲಿ, ಇಲ್ಲ ಕೆಲವೊಮ್ಮೆ ಈ ನಡುವೆ ಜಾಸ್ತಿ ಬಂಜೆತನ ನೋಡ್ತಾ ಇದ್ದೀವಿ ನಾವು, ಮಕ್ಕಳಾಗ್ತಿಲ್ಲ, ಇನ್ಫರ್ಟಿಲಿಟಿ, ಅದ್ರ ಬಗ್ಗೆ ಒಂದು ಮಾಹಿತಿ ತಿಳಿಸ್ಕೊಡೋದಾಗಲಿ ಹೆಂಗೆ ಅಂತ ಒಂದು ಉಚಿತ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಇದನ್ನು ಬಂದು ಒಂದು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಅದೇ ರೀತಿ ಈ ಸಲ ನಾವು ಎಲ್ಲ ಜಾಸ್ತಿ ಹಾರ್ಟ್ ಅಟ್ಯಾಕ್, ಹೃದಯಾಘಾತ ಸಮಸ್ಯೆಗಳು ರಾಜ್ಯದಾದ್ಯಂತ ಎಲ್ಲ ಕಡೆ ತುಂಬ ನೋಡ್ತಾ ಇದ್ದೀವಿ ನಾವು. ಹಾಗಾಗಿ ಈ ಸಲ ನಾವು ಸಾವಿರದ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಒಂದು ಆ್ಯಂಜಿಯೋಗ್ರಾಮ್ ಮಾಡಿ ಕೊಡಲಿಕ್ಕೆ ನಾವು ಸಂಸ್ಥೆಯಿಂದ ಅವರು ಒಪ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲರೂ ಈ ಒಂದು ಉಚಿತವಾಗಿರುವ ಒಂದು ಕಮ್ಮಿ ದರದಲ್ಲಿ ಆಗ್ತಿರೋ ತಪಾಸಣೆಯನ್ನು ಸ- ಸದುಪಯೋಗ ಪಡಿಸ್ಕೊಂಡು ಆರೋಗ್ಯವನ್ನು ಕಾಪಾಡ್ಕೋಬೇಕು. Thank you.
ಉದ್ದೇಶ ಏನು ಅಂತ ಹೇಳಿದರೆ, ಬೆಂಗಳೂರಿನ ನಾಗರಿಕರಿಗೆ ಮತ್ತು ಕೆ ಆರ್ ಪುರ ಈ ಕಡೆ ಇರೋರಿಗೆ ಗ್ರಾ- ನಾಗರಿಕರಿಗೆ ತಪಾಸಣೆಯನ್ನು, ಈ ವೈದ್ಯಕೀಯ ತಪಾಸಣೆಯನ್ನು ಮಾಡಿ, ಮತ್ತು ಅವರಲ್ಲಿ ಹೆಲ್ತ್ ಎಜುಕೇಷನ್ ಅಂತ ಹೇಳ್ತೀವಿ, ಮತ್ತು ಪ್ರಿವೆಂಟಿವ್ ಹೆಲ್ತ್ ಚೆಕಪ್, ಅಂದರೆ ಕಾಯಿಲೆ ಬರೋಕ್ಕೆ ಮುನ್ನವೇ ಚೆಕ್ ಮಾಡಿಕೊಂಡು ಅದಕ್ಕೆ ಏನು ಮಾಡಬೇಕು ಅನ್ನೋ ಒಂದು ಪ್ರಿವೆಂಟಿವ್ ಹೆಲ್ತ್ ಚೆಕಪ್ಪನ್ನು ಎಜುಕೇಷನ್ ಕೊಡೋದಕ್ಕೆ ಈ ತಪಾಸಣೆ ಮುಖ್ಯ ಉದ್ದೇಶ. ಇದನ್ನು ಆ ದಿನದಂದು ಆ್ಯಕ್ಚುಲಿ ನಮ್ಮಲ್ಲಿರುವಂಥ ಎಲ್ಲ ತಜ್ಞರಿಂದ ಉಚಿತ ತಪಾಸಣೆಯನ್ನು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಹೃದಯ ರೋಗ ಸಂಬಂಧ ಮತ್ತು ಮಕ್ಕಳು ಮತ್ತು ಸ್ತ್ರೀರೋಗ ತಜ್ಞರು ಮತ್ತು ಫಿಸಿಷಿಯನ್ಸ್, ಅಂದರೆ ಜನರಲ್ ಎಲ್ಲ ಕಾಯಿಲೆಗಳಿಗೆ ಉಚಿತವಾಗಿ ತಪಾಸಣೆಯನ್ನು ಮಾಡ್ತಾರೆ. ಮತ್ತು ಅದೇ ದಿನದಂದು ಬೋನ್ ಮ್ಯಾರೋ ಡೆನ್ಸಿಟಿ, ಅಂದರೆ ಈ ವಯಸ್ಸಾದವರಿಗೆ ಮೂಳೆಗಳು ಮೆದುವಾಗ್ತಾ ಹೋಗ್ತಾ ಇರ್ತವೆ, ಅಂಥವರಿಗೆ ಉಚಿತವಾಗಿ ಬೋನ್ ಮ್ಯಾರೋ ಡೆನ್ಸಿಟಿ, ಮತ್ತು ಡಯಾಬಿಟಿಕ್ ಇರುವಂಥವರಿಗೆ ನರಗಳು ವೀಕ್ನೆಸ್ ಆಗ್ತಾ ಇರ್ತವೆ, ಅಂಥವರಿಗೆ ನರಗಳ ಚೆಕಪ್ಪು ಮತ್ತು ಮತ್ತು ಕಾರ್ಡಿಯಾಕ್ ಇ ಸಿ ಜಿಯನ್ನು ಉಚಿತವಾಗಿ ಮಾಡ್ತಿರ್ತೇವೆ. ಮತ್ತು ಬ್ಲಡ್ ಶುಗರನ್ನು ಉಚಿತವಾಗಿ ಮಾಡಿ ಅರ್ಲಿಯಾಗಿ ಡಯಾಗ್ನೋಸಿಸ್ ಮಾಡಲಿಕ್ಕೆ ಇದು ಈ ಉಚಿತ.